ಇವತ್ತು ನಾಮಿನೇಷನ್ ಕೊನೆಯ ದಿನ ಆಗಿತ್ತು ಇವತ್ತು ಮೈಸೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ಚುನಾವಣೆಗೆ ಸ್ಪರ್ಧನೆ ಮಾಡಿದ್ದೀವಿ ನಗರ ಮತ್ತು ನಗರ ತಾಲೂಕಿನಿಂದ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಡಿ ಸಿ ಬ್ಯಾಂಕ್ನಿಂದ ಸ್ಪರ್ಧೆ ಮಾಡಿದ್ವಿ ಇಲ್ಲ ಇಲ್ಲ ನಾವು ಅವ್ರೇನು ಅವರೇ ಬಂದಿರೋದು ಅವರು ಸಹ ಇದ್ದೇ ಇರ್ತದಲ್ಲ ಶಾಸಕರಾದ ಮೇಲೆ ಅವ್ರಿಗೂ ಜವಾಬ್ದಾರಿ ಇರ್ತದೆ ಈಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸೋವಂಥ ಜವಾಬ್ದಾರಿ ಅವ್ರಿಗೂ ಇರ್ತದೆ ಏನು ಮುಖ್ಯಮಂತ್ರಿಗಳ ಒಂದು ನಿರ್ದೇಶನ ಇರುತ್ತೆ ಅದ್ರ ಪ್ರಕಾರ ಅವರು ಕೂಡ ಮಾಡ್ತಾರೆ ನಾವು ಮೊದಲಾಗಿ ಜೊತೆಯಾಗಿ ನಿಮ್ಮ ಪೇಪರ್ ತೋರಿಸ್ಕೊಳ್ತಾ ಇದೇ ಮೊದಲು ನಾವು ಯಾವತ್ತೂ ಜೊತೆ ಜೊತೆಯಾಗಿ ಯಾವುದೇ ಒಂದು ಪತ್ರಿಕೆ ಮಾಧ್ಯಮದಲ್ಲಾಗಲಿ ದೃಶ್ಯ ಮಾಧ್ಯಮದಾಗಲಿ ನಾವೇನು ಜೊತೆಯಾಗಿ ಹೋಗಿಲ್ಲ ಯಾಕೆಂದ್ರೆ ಅವರು ಶಾಸಕರಾಗಿದ್ದಾರೆ ಅವ್ರ ಕೆಲಸ ಅವ್ರು ಮಾಡ್ತಾರೆ ನಾವು ಯಾವುದೂ ಜವಾಬ್ದಾರಿ ಇರೋಲ್ಲ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ ಏನಿದೆ ನಾವು ಡೆಲಿಗೇಟು ಮಾಡಿದ್ದೇವೆ ನಮಗೂ ಸಂಪೂರ್ಣ ಸಹಕಾರ ಇದೆ ಗೆಲ್ತೀವಿ ಅನ್ನೋ ಒಂದು ಆಶಾಭಾವನೆ ಇದೆ ನಮ್ಮ ಮೈಸೂರು ಜಿಲ್ಲಾ ಸಹಕಾರಿ ಬ್ಯಾಂಕಿಗೆ ಚುನಾವಣೆ ಈಗಾಗಲೇ ಹದಿಮೂರು ಸ್ಥಾನಗಳಿಗೆ ಘೋಷಣೆ ಆಗಿರ್ತಕ್ಕಂಥದ್ದು ಅದರ ಅಡಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದೇ ರೀತಿಯಲ್ಲಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಸಹಕಾರಿ ಸಚಿವರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣನವರ ನಿರ್ದೇಶನದ ಮೇರೆಗೆ ಇವತ್ತು ಹದಿಮೂರು ಸ್ಥಾನಗಳಿಗೆ ಏನು ಚುನಾವಣೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ನಮಗೆಲ್ಲರಿಗೂ ಕೂಡ ಶಾಸಕರಿಗೆ ಮತ್ತು ಯಾರೆಲ್ಲ ಕ್ಷೇತ್ರದ ಜವಾಬ್ದಾರಿ ಇದೆ ಅವ್ರನ್ನೆಲ್ಲ ಕರೆದು ಸಭೆಯನ್ನು ಮಾಡಿ ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ ನಿಮ್ಮ ಕ್ಷೇತ್ರದ ಒಂದು ಜವಾಬ್ದಾರಿಯನ್ನು ನೀವು ತೆಗೆದುಕೊಂಡು ಒಂದು ಅಭ್ಯರ್ಥಿಗಳನ್ನು ಹಾಕಿ ಅದನ್ನು ಜಯಶೀಲರನ್ನಾಗಿ ಮಾಡುವಂಥ ಹೊಣೆಗಾರಿಕೆಯನ್ನು ನಿಮ್ಮ ಹೆಗಲ ಮೇಲೆ ಹಾಕಿದ್ದೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳಿದ್ದಾರೆ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಆರ್ ನಗರ ವಿಧಾನಸಭಾ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಬರ್ತಕ್ಕಂಥ ಇಪ್ಪತ್ನಾಲ್ಕು ಒಂದು ಸೊಸೈಟಿಗಳ ಸಮ್ಮುಖದಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ ಅದರ ಅಡಿಯಲ್ಲಿ ಇವತ್ತು ನಮ್ಮ ಆರ್ ನಗರ ವಿಧಾನಸಭಾ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಬಂದಂಥ ಸಂದರ್ಭದಲ್ಲಿ ದೊಡ್ಡ ಈ ಬಾರಿ ಅಭ್ಯರ್ಥಿಯನ್ನಾಗಿ ಮಾಡಿರ್ತಕ್ಕಂಥದ್ದು ಆ ನಿಟ್ಟಿನಲ್ಲಿ ಈ ಬಾರಿ ಸಂಪೂರ್ಣ ನಮ್ಮ ಸೊಸೈಟಿಗಳ ಪ್ರತಿನಿಧಿಗಳು ಏನು ಡೆಲಿಗೇಟ್ ಅಂತ ಹೇಳಿ ಕರಿತೀವಿ ಅವರೆಲ್ಲರ ಒಂದು ಜವಾಬ್ದಾರಿಯಿಂದ ಅವರ ಸಹಕಾರದಿಂದ ಅವರ ಆಶೀರ್ವಾದದಿಂದ ಇವತ್ತು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀವಿ ಖಂಡಿತ ಈ ಬಾರಿ ಚುನಾವಣೆಯಲ್ಲಿ ಜಯಶೀಲರನ್ನಾಗಿ ಮಾಡಿ ಇದರ ಒಂದು ಸಂಪೂರ್ಣವಾದಂಥ ವಿಶ್ವಾಸ ಇದೆ ನೂರಕ್ಕೆ ನೂರು ಈ ಬಾರಿ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರ ಆಶಯದೊಂದಿಗೆ ಅವರ ಜವಾಬ್ದಾರಿಯೊಂದಿಗೆ ಈ ಒಂದು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಸ್ ಸಿ ಮತ್ತು ಜೊತೆಗೆ ನಮ್ಮ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಅಂತ ವೆಂಕಟೇಶ್ ಸಾಹೇಬರು ಅವರ ಸಮ್ಮುಖದಲ್ಲಿ ಅವರ ನೇತೃತ್ವದಲ್ಲಿ ಚುನಾವಣೆ ನೀಡಿಡ್ತಾ ಇರ್ತಕ್ಕಂಥದ್ದು ಈ ಬಾರಿ ಖಂಡಿತ ನಮಗೆ ವಿಶ್ವಾಸ ಇದೆ ಈ ಬಾರಿ ಮೈಸೂರು ಜಿಲ್ಲಾ ಸಹಕಾರಿ ಬ್ಯಾಂಕಿನ ಒಂದು ಅಧಿಕಾರವನ್ನು ಕಾಂಗ್ರೆಸ್ ಪಕ್ಷದ ಒಂದು ಜವಾಬ್ದಾರಿ ಇರ್ತಕ್ಕಂಥ ಏನು ಎಲ್ಲ ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಅವರೆಲ್ಲರ ಸಹಕಾರದಿಂದ ಖಂಡಿತ ಈ ಬಾರಿ ನಾವು ಅಧಿಕಾರವನ್ನು ಹಿಡಿತೇವೆ ಅಂತಕ್ಕಂಥ ವಿಶ್ವಾಸ ನೂರಕ್ಕೆ ನೂರಿದೆ ಇದೆ ತನ್ಮೂಲಕ ನಮ್ಮ ಒಂದು ಜಿಲ್ಲೆಯವರೇ ಆದಂಥ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಈ ಒಂದು ಸಂದರ್ಭದಲ್ಲಿ ನಾವು ನಿಮ್ಮ ಮುಖೇನ ಅವರಿಗೆ ವಿಶ್ವಾಸವನ್ನು ಮೂಡಿಸುವಂಥ ನಿಟ್ಟಲ್ಲಿ ಈ ಬಾರಿ ನಾವು ಖಂಡಿತ ಜಿಲ್ಲಾ ಸಹಕಾರಿ ಬ್ಯಾಂಕಿನ ಆಡಳಿತವನ್ನು ಹಿಡಿತೇವೆ ಅಂತಕ್ಕಂಥ ವಿಚಾರವನ್ನು ನಿಮ್ಮ ಮೂಲಕವಾಗಿ ಅವ್ರಿಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಆ ನಿಟ್ಟಿನಲ್ಲಿ ನಿಮ್ಮ ಮುಖೇನ ಎಲ್ಲ ನನ್ನ ಏನು ಇಪ್ಪತ್ನಾಲ್ಕು ಸೊಸೈಟಿಗಳ ಡೆಲಿಗೇಟ್ ಏನಿದ್ದಾರೆ ಅವರಲ್ಲಿ ವಿನಂತಿಯನ್ನು ಮಾಡಿಕೊಡೋದು ಈ ಬಾರಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಒಂದು ಒಂದು ಉಮೇದುವಾರಿಕೆಯಾಗಿ ನಮ್ಮ ಒಂದು ಅಭ್ಯರ್ಥಿಯಾಗಿ ದೊಡ್ಡ ಸಮ್ಮೇಗೌಡರನ್ನು ಸ್ಪರ್ಧೆಯನ್ನು ಮಾಡಿಸಿದ್ದೇವೆ ಅವರೆಲ್ಲರಿಗೂ ಕೂಡ ತಾವು ಮತವನ್ನು ಹಾಕೋದ್ರ ಮೂಲಕವಾಗಿ ತಾವು ಆಶೀರ್ವಾದವನ್ನು ಮಾಡಬೇಕು ತಮ್ಮ ಸೇವೆಯನ್ನು ಮಾಡುವಂಥ ಒಂದು ಅವಕಾಶವನ್ನು ಈ ಬಾರಿ ನಮ್ಮ ತಂದೆಯವರಂಥ ದೊಡ್ಡ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕಂತೇಳಿ ತಮ್ಮ ಮೂಲಕವಾಗಿ ಅವರೆಲ್ಲರಿಗೂ ವಿನಂತಿಯನ್ನು ಮಾಡಿಕೊಡ್ತಾರೆ